ಇದು ಇದು ತಿಂದ್ರೆ ಅವಳಿ ಜೋಳಿ ಮಕ್ಳು ಆಕಾವ. ಎಪ್ಪತ್ತು ರೂಪಾಯಿಗೆ ಅರ್ಧ ಕಿಲೋ ಅಂದಿದ್ರು, ಮೂವತ್ತು ರೂಪಾಯಿ ಕಡಿಮೆ ಮಾಡಿ ಸರ್, ನಲ್ವತ್ತು ರೂಪಾಯಿಗೆ ಅರ್ಧ ಕಿಲೋ ತೊಗೊಳಕತ್ತ.
ಇದೆ ಹತ್ತು ಸೆಕೆಂಡ್ ಕಾಳು ಜಪ್ಪ ಸೋಡೆ ಬಾ ಉಪಳಂಗ್ ಮಾರ್ದಾನೆ.
ಎಷ್ಟು ಡೀಪಾಗಿ ನೋಡಕತ್ತ ನೋಡ್ರಿ ಅದನ್ನ. ನೋಡಿಲ್ಲ ಹಿಂಗೆ ಕುಂತಿರ್ ಸರ್ರ ಅಂತ ಮಸುಳಿ ಬರ್ಬೇಕು, ಸರ್ರ ಅಂತ ಹೊಡೋದು. ಒಂದು, ಎರಡು, ಮೂರು, ನಾಲ್ಕು, ಐದು.
ಸೇಮ್ ಅದು ಒಂದ್ ಏನ ತಿರ್ಸಿದಂಗ ಆಗುತ್ತ.
ಹಾ ಹಾ Ring ring.
Hi hello ನಮಸ್ಕಾರ ಎಲ್ಲರಿಗೂ, welcome back to Crazy Couples YouTube channel.
Channel.
ಇವತ್ತು ನಾನು ನಮ್ಮ ಮಮ್ಮಿ ಜೊತೆ ಸಂತಿ ಮಾಡಕ್ಕೆ ಹೊಂಟೀನಿ. ಪ್ರತಿ ಸಲ ನಾನೇ ಸಂತಿ ತರ್ತಿದ್ದೆ ಬೆಂಗಳೂರಾಗ. ತರಕಾರಿ ಅಷ್ಟೇ ದೀಪ ತರ್ತಿದ್ಲು, ಕಿರಾಣಿ ಅವೆಲ್ಲ ನಾ ತರ್ತಿದ್ದೆ. ಈಗ ಇಲ್ಲಿ ಮುದ್ದೇಬಿಹಾಳದಾಗ ಒಂದು ಎರಡು ಮೂರು ಸಲ, ಒಂದು ಎರಡು ಮೂರು ಸಲ ಅಲ್ಲ, ಎಷ್ಟು ಸಲ ತಂದೀನಿ ಅಷ್ಟು ಸಲ ಬೈಸ್ಕೊಂಡೀನಿ, ಯಾಕೆ ಇಷ್ಟು ತಂದು, ಯಾಕೆ ಅಷ್ಟು ರೊಕ್ಕ ಕೊಟ್ಟು, ಯಾಕೆ ಇದನ್ನು ತಂದು, ಯಾಕೆ ಅಂತಂದು ಅಂತ. ಅದಕ್ಕೆ ನಾ ಇವತ್ತು ಹೋಗಲ್ಲ ಅಂತ ಈಗ ನಮ್ಮ ಮಮ್ಮಿ ಕರ್ಕೊಂಡು ಹೊಂಟೀನಿ. ಒಂದು ಎಂಟು ದಿನಕ್ಕಾಗಷ್ಟು ಸಂತಿ ತರ್ತೀವಿ ನಾವು. ಒಂದು ವಾರಕ್ಕೆ ಒಂದು ವಾರಕ್ಕಾಗಷ್ಟು ಸಂತಿ ತರ್ತೀವಿ. ನಾ ಹೋಗಿ ತಂದಾಗ ಒಂದು ವಾರಕ್ಕಾಗಷ್ಟು ಸಂತಿ ತಂದ್ರೆ ಸಾವಿರ ರೂಪಾಯಿ ಬೇಕಾಗ್ತದೆ. ಸಾವಿರದಿಂದ ಒಂದು ಸಾವಿರವರೆಗೂ ಖರ್ಚಾಗಿರುತ್ತೆ. ಇವತ್ತು ನಮ್ಮ ಮಮ್ಮಿ ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟರೊಳಗೆ ಒಂದು ವಾರಕ್ಕಾಗುವಷ್ಟು ಸಂತಿ ತರ್ತಾರ ನೋಡಿಕೊಂಡು ಬರುಮು ಬರ್ರಿ. Let's go. ಏನು ಚೌಕಾಸಿ ಮಾಡ್ತಾರ ಏನು ಬಿಡ್ತಾರ ನೋಡುಮ್. ನನಗೆ ಬೈತಿರ್ತಾರ, ರೇಟ ಹಂಗೈತೆ ಅಂದ್ರೆ ಕೇಳಂಗಿಲ್ಲ. ನೋಡಮ್ ಬರ್ರಿ, ಹೋಗಮ್. ಫಸ್ಟು ತರಕಾರಿ ತೊಗೊಳಕ್ಕೆ ಬಂದೀವಿ. ತರಕಾರಿ ಏನೇನು ತೊಗೋತಾರ ನೋಡಮ್. ನೆಕ್ಸ್ಟ್ ಬೆಂಡೆಕಾಯಿ ತೊಗೊಳಕತ್ತಾರ. ಈಗ ಉಳ್ಳಾಗಡ್ಡಿ ತೊಗೊಂಡಾರ, ಈಗ ಬೆಂಡೆಕಾಯಿ ತೊಗೊಳಕತ್ತಾರ. ನೆಕ್ಸ್ಟ್ ಬಟಾಟಿ, ನೆಕ್ಸ್ಟ್ ಈಗ ಬದ್ನಿಕಾಯಿ. ಎಂತ ಅಂತ ಆರಿಸ್ಬೇಕು ಎಂತ ಬಿಡ್ಬೇಕು ನನಗೆ ಗೊತ್ತಾಗಲ್ಲ. ಚಲೋ ನೋಡ್ಕೊಡ್ರಿ, ನಮ್ಮ ಮನ್ಯಾಗ ಬೈತಾರ ಅಂತ ಹೇಳ್ಬಿಡ್ತಿದ್ದೆ ನಾ ಬಂದು. ನೆಕ್ಸ್ಟ್ ಯಾವ್ದು ತಗೋತಾರ ಗೊತ್ತಿಲ್ಲ, ಈಗ ಯಾವ್ದಕ್ಕೆ ಕೈ ಹಾಕಾಕತ್ತಾರ ಈಗ ಯಾವ್ದಂತ ಗೊತ್ತಿಲ್ಲ. ಸೌತಿಕಾಯಿ ಸೌತಿಕಾಯಿ ತಗೊಳಕತ್ತಾರ ಈಗ. ಗಜ್ರಿ, ನೆಕ್ಸ್ಟ್ ಗಜ್ರಿ ತಗೊಳಕತ್ತಾರ. ಡಬಲ್ ಗಜ್ರಿ ಅದ. ಇದು ಇದು ತಿಂದ್ರ ಅವಳಿ ಜೋಳಿ ಮಕ್ಳು ಆಕಾವ. ಜೋಡ್ ಬಾಳೆಹಣ್ಣ ಜೋಡ್ ಗಜ್ರಿ ತಿಂದ್ರ ತಗೋ ಒಂದ್ ದೀಪಾಕ್ ತಿನ್ಸು. ಬರೋದ ಇವತ್ತು ಬಂದಾರ ಈ ಅಂಗಡಿಗೆ. ನಾ ತಿನ್ನ ಇಲ್ಲೇ ಬರ್ತೀನಿ ಗೊತ್ತೈತಿಲ್ಲ ನಾ.
तीस रुपया डेढ़ किलो छ।
ನೆಕ್ಸ್ಟ್ ಮೆಣಸಿನ್ಕಾಯಿ. ನೆಕ್ಸ್ಟ್ ಬಟಾಣಿ. ಬಟಾಣಿ ತೊಳಗತ್ತಾರ ಅವ್ರು. ಮೊದಲು ಅವರು ಕಾಯಿಪಲ್ಯ ಮಾರ್ಯಾರಲ್ಲ, ಎಪ್ ಎಪ್ಪತ್ತು ರೂಪಾಯಿಗೆ ಅರ್ಧ ಕಿಲೋ ಅಂದಿದ್ರು, ಮೂವತ್ತು ರೂಪಾಯಿ ಕಡಿಮೆ ಮಾಡಿ ಸರ್, ನಲ್ವತ್ತು ರೂಪಾಯಿಗೆ ಅರ್ಧ ಕಿಲೋ ತೊಗೊಳಕತ್ತಾರ. ನಾ ಇತ್ತಂದ್ರೆ ಏನು ಕೇಳ್ತಿದ್ದಿಲ್ಲ, ಸುಮ್ ತಗೋತಿದ್ದೆ ಹೋಗ್ತಿದ್ದೆ ಅಷ್ಟೇ. ಇಲ್ಲೊಬ್ರು ಬಂದ್ರು ಗಂಡ್ಮಕ್ಳು, ಮೆಣಸಿನ್ಕಾಯಿ ಎಷ್ಟಂದ್ರು ಅವರು ಮೂವತ್ತಂದ್ರೆ ಅರ್ಧ ಕಿಲೋ ತೊಗೊಂಡ್ರು ಹೋದ್ರು ಅಷ್ಟೇ. ನಮ್ಮ ಮಮ್ಮಿ ಮತ್ತು ಇಪ್ಪತ್ತು ರೂಪಾಯಿ ಮಾಡಿ ಅರ್ಧ ಕಿಲೋ ತೊಗೊಂಡ್ರು. ತಲಿ ಭಾಳ ಹಾಪಾತ್ ನಂದು, ಇಷ್ಟು ದಿನ ಎಷ್ಟು ಇದು ಮಾಡೀನಿ ಅಂತ. ಪಾಪ ಅವರು ಕುಂತು ಮಾರ್ತಿರ್ತಾರೆ ಬಿಸಿಲಾಗತ್ತೆ, ನಾವು ಕೊಟ್ಟು ಹೋಗ್ಬಿಡ್ತೀವಿ. ಆದ್ರೆ ಅವರು ಅಷ್ಟು ಚೌಕಾಶಿ ಮಾಡಲ್ಲ, ಇವರು ಅಷ್ಟೇ ನೋಡಿ ಹಾಕಲ್ಲ. ನಮಗೆ ನೋಡಿ ಹೆಚ್ಚಿಗೆ ಗಿಚ್ಚಿಗೆ ಹೇಳ್ಬಿಡ್ತಾರೆ, ಏನು ಮಾಡ್ಬೇಕು ಅದಕ್ಕೆ. ಯಾರು ಮಾಡ್ಬೇಕು ಅವರೇ ಮಾಡಿದ್ರೆ ಚಂದ ಅದು. ನೆಕ್ಸ್ಟ್ ಕೊತ್ತಂಬರಿ. ಐದು ರೂಪಾಯಿ ನೋಡ್ರಿ, ಅದಕ್ಕೆ ಎಂಥದೈತಿ ನೋಡ್ರಿ. ಇಷ್ಟು ಏನೈತಿ, ಗಜ್ರಿ, ಬದ್ನಿಕಾಯಿ, ಬೆಂಡೆಕಾಯಿ, ಬಟಾಟಿ, ಸೌತೆಕಾಯಿ, ಮೆಣಸಿನ್ಕಾಯಿ, ಟಮಾಟಿ, ಕೊತ್ತಂಬರಿ, ಬಟಾಣಿ. ಸಂತಿ ತಗೊಂಡಾರ. ಇದು ಎಷ್ಟು ರೂಪಾಯಿದು ಇರ್ಬೋದು ಗೆಸ್ ಮಾಡ್ರಿ, ತೋರ್ಸಿ ನಿಮಗೆಲ್ಲ ಎಷ್ಟು ರೂಪಾಯಿದು ಇರ್ಬೋದು ಗೆಸ್ ಮಾಡ್ರಿ. ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ ನಾನು ಎಷ್ಟ್ರದೈತೆ ಅಂತ. ಕಿರಾಣಿ ಸಂತಿನೂ ಮುಗೀತು ಈಗ. ಕಾಂಚೆ ತನು ಮಾಲೂಮ ಮಾಮಯ್ಯ. ಈಗ ಒಂದು ವಿಡಿಯೋ ಹಾಕ್ತೀನಿ ನೋಡ್ರಿ. ನಮ್ಮ ಮಮ್ಮಿಯವರು ಅಣ್ಣ ಅವ್ರದ್ದು, ಅವರು ನಮ್ಮ ಮಂದಿ ಒಳಗೆ ಮಾತಾಡ್ಯಾರ, ಏನೇನು ಮಾತಾಡ್ಯಾರ ಫಸ್ಟ್ ಕೇಳ್ಸೋರಿ, ಅದನ್ನ ಏನೇನು ಮಾತಾಡ್ಯಾರ ಅಂತ ವಾಪಸ್ ನಾ ಕನ್ನಡದಾಗ ಹೇಳ್ತೀನಿ. ನಮ್ಮ ಮಮ್ಮಿ ಅವ್ರ ಅಣ್ಣ, ಸ್ವಂತ ಅಣ್ಣ.
ಮ ಕಾಯಿ ಮೊದಲ ಚಳಿ ಐತಿ.
ಹ್ಮ್.
ಚಳಿ ಐತಿ, ಬಾರೆ ಗ್ರ ಫ್ರೀ ಮಾರಿ ಗ್ರ ಚಳಿ ಬಾಂಧತೆ.
ಹಾ.
ರೇಣಾಬಾಯಿ ಜಣಮೇಲಿತಿ.
ಹಾ.
ಅಲ್ವೇ ಜಣಮೇಲಿತಿ ಜೊಕೊಂಡ್ ಕಾಯಿಗಿ ಹಾಂಡಿ ಅವಡಿ ತುಂಬಡಿ ಮಾಯಿ ಮಾಯಿ ಘಾಲನ್ ಗೋಕ್ಮೇಲಿ.
ಹಾ.
ಪಿಸಾ.
ಹಾ ಹಾ.
ಗುಡೆ ಮಾಯಿ ಘಾಲನ್.
ಹಾ.
ಮ ಕಾಯ್ ಕರ್ಯಾಳೋ ದೇख मेलो जागा झाडू जना.
ಹಾ.
कोतर नहीं कर मरी जोन. मग काय करू, मारी बरे दिसे दी दी रुपया बरे नोटे.
ಹಾ. ಹಾ.
उमा लडू पेंटी मार काळा आळो बा.
ಹಾ.
अजी यहीं पूर देता ना यहीं गप पड़ जाऊं.
ಹಾ.
की करे लगो ये डोकरी अब और मालूम है क्या को चेंज करना की जागा चूल्हे में घाले लगे.
ಹಾ.
चूल्हे माई.
ಹಾ.
ಒತ್ತಿ ಬಿ ದಿಟ್ಟು ಒತ್ತಿ ಬಿ ಹಾತಾಗೆ.
ಹಾ.
ಒತ್ತಿ ಬಿ ಕಾಳಿದು ಲಾರೆ ತಿ ಕಾಯ್ಸ ಓನಿ छोणा.
ಹಾ.
ಒಸೆ ಗೋಕೆರ್ ಕತ್ ಕತ್ ಗೋಕೆಲ ಗೋಕೆಲಗ.
ಹಾ.
ಲಾರೆ ತಿ ಪೆಟ್ಗಿ ಮಾಯಿ.
ಹಾ.
ಲಕಡಿ ಪೆಟ್ಗಿ ಮಾಯಿ घालना की वो खिली क्यों काढावं मग?
हाँ। हम्म।
खिली सजीव सहज।
हाँ।
उपरे मरडार मळी।
हाँ।
उपरे मरडार मळी अतरीच काळे रे।
हाँ।
खुला है।
हाँ।
निकला तो मळी दाब ना करी।
हाँ।
तो मळी दाब ना करी ना जी पिसा काळे रे अरे। वो साइकिल दी रुपया दिने सांतुणी साइकिल हंड्रेड फंड्रेगल से।
हाँ।
इंडिया वाला।
हाँ।
अना आठ दस दाड़ मीना साइकिल बंद गप करना को मा।
हाँ।
वो भाड़े वालो काई करे?
हाँ।
ಎಲ್ಲಿ ಹೋಗ್ಯಾನೇನು ಎಲ್ಲಿ ಹೋಗ್ಯಾನೇನು ಅಂತ ಸೈಕಲ್ छे चान बुक मेलो थट जीनी में जान।
हाँ।
गोल गोल तणी काय लारे ती ये पिसा कत घाला बाबा।
हाँ।
कोई मारे तो कती ना आता नो।
हाँ।
ये सलब कट करना करे ये मा धकलना करे।
हाँ।
ये संधि में।
हाँ।
अना कोळे मा।
हाँ, जिगलान। हाँ।
आता धकल रे।
हाँ।
मारे के तो कहीं ना आता ना पिसा नहीं जाता। से साइज रे ते राहते ते पण मग काय खादा कोणी।
हाँ। हाँ।
लोक ना विचार ना।
हाँ।
मारे तो केरू टांग भांग मारे बाबू ना। टांग ऊपर लटका लटका मारे लारे को कच्चा पिसा करा। कच्चा पिसा कना इदे ಹತ್ತು ಸೆಕೆಂಡ್ ಕಾಳು ಜೆಪ್ಪ ಸೊಡೆ ಬಾ ಬುಕ್ಳಾಂಗ್ ಮಾರ್ದಾನೆ. टांग।
ಏನಂದ್ರೆ ಅಂದ್ರೆ ಅವ್ರು ಏನಿಲ್ಲ, ಸ್ವಲ್ಪ ಜನಕ್ಕೆ ಅರ್ಥ ಆಗಿರುತ್ತೆ, ಒಂದು ಸ್ವಲ್ಪ ಜನಕ್ಕೆ ಅರ್ಥ ಆಗಿರಲ್ಲ. ಅವ್ರು ಸಣ್ಣವರಿದ್ದಾಗ ನಮ್ಮ ಮಮ್ಮಿ ಅವ್ರದ್ದು ಸ್ಟೋರಿ ಹೇಳಾಕತ್ತಾರ. ಮೊದಲು ಸಣ್ಣವರಿದ್ದಾಗಿಂದ ಅವರು ಅವ್ರ ಮಮ್ಮಿದು ರೊಕ್ಕ ಭಾಳ ತುಡು ಮಾಡ್ತಿದ್ರಂತ. ಅವ್ರ ಮಮ್ಮಿ ನೆಲ ನೆಲ ಅಡ್ಡಿಡೋದು, ಒಲ್ಯಾಗ ಇಡೋದು, ಅಂತಲ್ಲಿ ಇಂತಲ್ಲಿ ಮಾಡ್ತಿದ್ರಂತ. ನೆಲ ಅಡ್ಡಿಡುವಾಗ ಅವ್ರ ಕೈಗೆ ಸಿಕ್ಬಿಡ್ತಿದ್ವು ಅಂತ ಪೆಂಡ್ಯಾನ್ ರೊಕ್ಕ ಹಿಂಗೆ ತೊಗೊಂಬಿಡ್ತಿದ್ರಂತ, ಎರಡು ಎರಡು ರೂಪಾಯಿ ಹಿಂಗೆ ಎರಡು ರೂಪಾಯಿ ನೋಟ್ ಇರ್ತಿದ್ವು ಅಂತ ಅವಾಗ. ಮತ್ತು ಒಲ್ಯಾಗಿಟ್ರಂತ, ಅಲ್ಲಿ ಬೀಳಲಿಲ್ಲ ಅಂತ. ಆಮೇಲೆ ಕಟ್ಗಿದು ಪೆಟ್ಟಿಗೆ ಒಳಗೆ ಇಟ್ರಂತ ಅವ್ರು. ಕಟ್ಗಿದ ಪೆಟ್ಟಿಗೆ ಒಳಗೆ ಕೀಲಿ ಹಾಕಿ ಇಟ್ರಂತ. ಅವು ಕೀಲಿನೇ ತೆಗಿತಿದ್ದಿಲ್ಲ ಅಂತ ಅವರು. ಕೀಲಿ ತೆಗಿಲಾರ ಡೈರೆಕ್ಟ್ ಮೇಲೆ ಅವು ಎರಡು ಅದಕ್ಕೆ ಲಾಕಿಂಗ್ ಮಳಿ ಇರ್ತಾವಲ್ಲ, ಮಳಿ ತೆಗೆದು ರೊಕ್ಕ ತಕೊಂಡು ವಾಪಸ್ ಹಾಗೆ ಆಗ್ಬಿಡ್ತಿದ್ರಂತ. ಎರಡು ರೂಪಾಯಿ ತಕೊಂಡು ಎರಡು ರೂಪಾಯಿಗೆ ಸೈಕಲ್ ಬಾಡಿಗೆ ಸಿಗ್ತಿದ್ವು ಅಂತ. ಸೈಕಲ್ ತೊಗೊಂಡು ಎಲ್ಲ ಊರು ಊರು ಅಡ್ಡಾಡ್ಕೇಸಿಂದ ಒಂದು ಸಲ ಏನು ಮಾಡಿದ್ರಂತ, ಸೈಕಲನ್ನು ಆ ಕಡೆ ಒಂದು ತಿಂಗಳ ಮಟ್ಟ ಗಪ್ ಮಾಡಿಬಿಟ್ಟಿದ್ರಂತ. ಒಂದು ಜೀನ್ಯಾಗ ಒಯ್ದು ಮುಚ್ಚಿಟ್ಬಿಟ್ಟಿದ್ರಂತ. ಅವರು ರೊಕ್ಕ ತುಳುವು ಮಾಡ್ದಾಗ ನಮ್ಮ ಕ ನಮ್ಮ ಮಮ್ಮಿ ಕೈಯಾಗ ಸಿಕ್ಕೋತಿದ್ರಂತ. ನಮ್ಮ ಮಮ್ಮಿಗೆ ಅವು ಏನೋ ಖಾರ ಸಿಗ್ತಿತ್ತಂತ, ಅದಕ್ಕೆ ಶೇಂಗಾ ಪುಟಾಣಿ ಅವು ಹಾಕಿ ಖಾರ ಹಾಕಿ ಮಾಡ್ತಾರೆ, ಅದು ಕೊಡಿಸಿ ಮಾಡಿಸ್ಬಿಡ್ತಿದ್ರಂತ. ಹಿಂಗೆ ಮಾಡ್ತಿದ್ವಿ ಸಣ್ಣವರಿದ್ದಾಗ. ಮತ್ತು ರೊಕ್ಕ ಇಂಥಲ್ಲಿ ಇಟ್ಕೋತಿದ್ರಂತ, ಇಂಥಲ್ಲಿ ಕಾಲರ್ ಒಳಗೆ ಹಿಂಗೆ ಪ್ಯಾಂಟ್ ಒಳಗೆ ಹಿಂಗೆ ಬೆಲ್ಟ್ ಹಾಕೋತೀವಲ್ಲ ಅಂತಲ್ಲಿ. ಒಂದು ಸಲ ಸಿಕ್ಬಿಟ್ರಂತ ಎರಡು ಕಾಲು ಕಟ್ಟಿ ಹಿಂಗೆ ಉಲ್ಟಾ ಜೊತೆ ಹಾಕಿ ಹೊಡೆದ್ರಂತ. ಅವಾಗ ಹೇಳಿದ್ರಂತ, ಅವಾಗಿಂದ ಸ್ವಲ್ಪ ತುಡುಗು ಮಾಡೋದು ಬಿಟ್ರಂತ ಅವರು.
ಹಿಂಗಿತ್ತು ಮೊದಲು ನಮ್ಮದು ಅಂತ ಹೇಳಾಕತ್ತಿದ್ರು. ಭಾಳ ದಿನಕ್ಕೆ ಸಿಕ್ಕಿದ್ರು, ಮಾತಾಡಿದ್ರು, ಇಷ್ಟೇ. ಸೊ ಗಾಯ್ಸ್, ಈಗ ಮನೆಗೆ ಬಂದೀವಿ ಸಂತಿ ಮಾಡಿಕೊಂಡು. ಅಲ್ಲಿ ಹೋಟೆಲ್ದಾಗ ಸಿಕ್ಕವರು ಯಾರಪ್ಪ ಅಂತ ಗೊತ್ತು ಯಾರಂದ್ರ ನಮ್ಮ ಮಮ್ಮಿಯವರ ಸ್ವಂತ ಅಣ್ಣ. ಭಾಳ ದಿನಕ್ಕೆ ಸಿಕ್ಕಿದ್ರು, ಅದಕ್ಕೆ ಮಾತಾಡ್ಸಿದ್ರು, ಅಷ್ಟಾಗಿ ಇಷ್ಟ ಮಾಡಿಸಿದ್ವಿ, ಬಂದ್ವಿ ಮನೆಗೆ ಸಂತಿ ಮಾಡಿಕೊಂಡು. ನಾ ಸಂತಿ ಈ ಸಂತಿ ನಾ ತರ್ಬೇಕಂದ್ರೆ ಈಗ ಅಷ್ಟು ತರಕಾರಿದು ಎಷ್ಟಾಗೈತಿ ಹೇಳ್ರಿ ಅಂತ ಹೇಳಿದ್ನಲ್ಲ, ಎಷ್ಟಾಗಿರ್ಬೋದಂದ್ರೆ
ಆಂಟಿ ಇದು ತರಕಾರಿ ಸಂತಿ ಮಾಡೋದು ವಿಡಿಯೋ ಮಾಡಿಲ್ಲ.
ಒಂದು ನೂರ ತೊಂಬತ್ತು ರೂಪಾಯಿ ಅಷ್ಟು ಸಂತಿಗೆ. ನಾ ಇದ್ದೆ ಅಂದ್ರೆ ಒಂದು ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಹಾಕಿತ್ತು. ಮೊನ್ನೆ ಗಜ್ರಿ ಬಿಟ್ರೂಟ್ ಗಜ್ರಿ ಬಿಟ್ರೂಟ
ಏನಂತಂದೆ?
ಮೂರೇ ನಾಲ್ಕು ಐಟಮ್ ಮೂರ ನಾಲ್ಕು ಐಟಮ್ ಅಷ್ಟೇ ತಂದಿದ್ದೆ ನಾನು. ನೂರ ಎಂಬತ್ತು ನೂರ ಅರವತ್ತು ರೂಪಾಯಿ ಕೊಟ್ಟು ಬಂದಿದ್ದೆ. ಇವ್ರು ಇಷ್ಟು ಐಟಮ್ ತಂದ್ರೆ ಬರೀ ನೂರ ತೊಂಬತ್ತು ರೂಪಾಯಿ. ಎಪ್ಪತ್ತು ರೂಪಾಯಿ ಅಂದಿದ್ದು ನಲ್ವತ್ತು ರೂಪಾಯಿ ಕಳಿಸಿದ್ರು.
ಸೇಮು ಮತ್ತ ಹಂಗೆ.
ಎಪ್ಪತ್ತು ರೂಪಾಯಿ ಅರ್ಧ ಕಿಲೋ ಅಂದಿದ್ದು ನಲ್ವತ್ತು ರೂಪಾಯಿ ಅರ್ಧ ಕಿಲೋ ಮಾಡಿದರು. ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಪಾಕಲಿ ಮೆಣಸಿನ್ಕಾಯಿ ಇಪ್ಪತ್ತು ರೂಪಾಯಿ. ಮುಂದಿನ ತುದಿ ಮುರಿದು ನಾನು ಕೊಡಕತ್ತಾಳ ಇದು. ಗೈಸ್, ಇಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಒಂದು ಪೋಸ್ಟ್ ಬಂದ್ಬಿಟ್ಟೈತಿ. ನಮ್ಮ ಅಣ್ಣಂದು ಪಿನ್ ಬರ್ಬೇಕಿತ್ತು. ಅದು ನಾವು ಬೆಂಗಳೂರು ಅಡ್ರೆಸ್ ಹಾಕಿದ್ವಿ. ಈ ಅಡ್ರೆಸ್ ಹೆಂಗೆ ಹಾಕಿದ್ದು ಗೊತ್ತಿಲ್ಲ. ಆಧಾರ್ ಕಾರ್ಡ್ ಒಳಗಿಂದ ಆಟೋಮೆಟಿಕ್ ಏನರ ಆಗೈತೆ ಗೊತ್ತಿಲ್ಲ.
ಇಲ್ಲಿದೆ ಹಾಕಿದ್ನ ಅಣ್ಣ ಅಡ್ರೆಸ್?
ಇಲ್ಲ, ನಾನು ಹಾಕಿಲ್ಲ.
ನೀ ಹಾಕಿದ್ಯಲ್ಲ. ಹ್ಮ್
ಅಲ್ಲೇ ಬೆಂಗಳೂರು ಹಾಕಿವಿ, ಇಲ್ಲಿಗೆ ಬಂದ್ಬಿಟ್ಟೈತಿ.
ಹ್ಮ್
ಈ ಹಚ್ಚಿ ಹೇಳ್ತೀನಿ, ಖುಷಿ ಪಡ್ತಾನೆ.
ನಮ್ಮ
ಗೂಗಲ್ ಆಡ್ಸೆನ್ಸ್ ಇಂದ ಒಂದು ಪಿನ್ ಬರುತ್ತೆ, ಇದರಲ್ಲಿರುತ್ತೆ. ಗೈಸ್, ಈ ಹುಡುಗಿ ನೋಡ್ರಿ ಫೋನ್ ಹೆಂಗೆ ನೋಡ್ಕೊಂತ ಕುಂತಾಳ, ಎಷ್ಟು ಡೀಪಾಗಿ ನೋಡಕತ್ತಾಳ ನೋಡ್ರಿ ಅದನ್ನ. ನೋಡಿಲ್ಲ
ಗಡ್ಡೆ ನೋಡಕಿನ.
ಏನು ನೋಡಕತ್ತಿ? ಏಯ್ ಏನು ನೋಡಕತ್ತಿ? ಹಾಂ, ರೀಲ್ಸ್ ಹಚ್ಚಿ ಕೊಟ್ಟು ಬಿಟ್ರೆ ತಗೋ, ಮುಗೀತು. ಸೊ ಗೈಸ್, ಈಗ ಎಲ್ಲಿಗೆ ಬಂದೀವಪ್ಪ ಅಂದ್ರ ಅಂಗಡಿಗೆ ಬಂದೀವಿ. ನಮ್ಮ ಮಮ್ಮಿ ಸ್ವಲ್ಪ ಅದೇನೋ ತೊಗೊಂಡು ಹೋಗಾಕ ಬಂದಾರ ಇಲ್ಲಿ. ಹಿಂಗೆ ವಾಪಸ್ ಬರ್ತೀನಿ ಅಂದಿದ್ದಕ್ಕೆ ಕರ್ಕೊಂಬಂದೀನಿ. ಅವ್ರಿಗೆ ಅಲ್ಲಿ ಇಳಿಸಿ ನಾನು ಹೊಳಿ ಕಡೆ ಹೊಳೆ ಹೊಳಿ ಕಡೆ ಒಂದು ರೌಂಡ್ ಬಂದೀನಿ. ಹೊಳಿ ನೋಡಾಕ. ಹೊಳಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ಲಾರ ಹೊಳಿ ನೋಡ್ರಿ. ಒಂದ್ಸಲ ಶೂಟಿಂಗ್ ಮಾಡಿದ್ವಲ್ಲ ಇಲ್ಲಿ, ಒಂದು ಸಣ್ಣ ತಪ್ಪು ಅಂತ ವಿಡಿಯೋ ಮಾಡಿದ್ವಲ್ಲ, ಅದೇ ಪ್ಲೇಸ್ ಇದು. ಅಲ್ಲೆಲ್ಲ ಫುಲ್ ಆಗಿಲ್ಲ, ಫುಲ್ ಫುಲ್ ಆಗಿಲ್ಲ, ಇನ್ನೂ ಹೋಗ್ಬೋದು ಜಾಗ ಐತಿ. ನೀರು ಒಂದು ಸ್ವಲ್ಪ ಜಾಸ್ತಿ ಆಗ್ಯಾವ. ಹೊಳಿ ನೀರು ಟಚ್ ಮಾಡ್ಬೇಕು ಈಗ ನಾವು. ಏನಾತು?
ಮೊಸಳೆ ಐತೆ ಅಲ್ಲಿ.
ನಾ ಅದನ್ನ ವಿಡಿಯೋರ್ ಮಾಡಿಲ್ಲ ಅಷ್ಟೇ. ಮೊಸಳೆ ಅಣ್ಣನ ಹುಡುಗ ದಿಕ್ಕಪಾಲ್ ಓಡಾಕತ್ತಿದ್ದ. ಏನ್ ನೀರಿನ ಸೌಂಡ್?
ಟ್ಯಾಕ್ಟ್ರಿ ಎಲ್ಲ ಓಡಾಡ್ಯಾವ ಇಲ್ಲಿ, ಕಚ್ ಬಿದ್ದೈತಿ. ಅಲ್ಲಿ ಮುಂದೆ ಏನೋ ಇಳಿಯಂಗ ಜಾಗ ಏನೋ ಜಾಗ ಐತಿ ಅಲ್ಲಿ, ಅಲ್ಲೇ ಹೋಗ್ಬರ್ರಿ ನೋಡಮ್ಮ ಅಲ್ಲಿ ಏನೈತಿ. ಸ್ವಲ್ಪ ಕೆಸರೈತಿ ಇಲ್ಲಿ, ಅದಕ್ಕೆ ಒಳಗಿಳಿಯಕ್ ಆಗಲ್ದು. ಆಹಾ ಹಾ, ಥಂಡ ಥಂಡ ಕೂಲ್ ಕೂಲ್ ಅದಾವ ಪಾಣಿ. ಅಲ್ಲಿ ಅಂದ್ರ ಒಂದ್ ಸ್ವಲ್ಪ ಕಡಿ ಅವು ಇವು ಇದ್ವು ಸೈಡಿಗೆ, ಅಲ್ಲಿ ಆರಾಮಾಗಿ ಒಳಗೆ ಒಂದ್ ಸ್ವಲ್ಪ ಇಳಿಬೋದಿತ್ತು. ಹಿಂಗೆ ಕುಂತಿರ್ ಸರ್ರ ಅಂತ ಮಸುಳಿ ಬರ್ಬೇಕು, ಸರ್ರ ಅಂತ ಹೊಡೋದು. ನಡಿ ಜಿಗಿಯಾಕ ಬಾರಿ ಐತಿ ನೋಡ್ರಿ ಇಲ್ಲಿ. ರೋಡಿಂದ ಓಡಿ ಬಂದು ಇಲ್ಲಿಂತ ಜಿಗಿದ್ರೆ ಸೀದಾ ಹಿಂಗೊಂದು ರೌಂಡ್ ಹೊಡ್ಕೊಂಡು ವಾಪಸ್ ಹಿಂಗಾಶಿ ಇಲ್ಲಾಶಿ ಹತ್ತಿ ಬಂದ್ಬಿಡೋದು. ಬಟ್ಟೆ ಒಗಿತಾರೆ ಇಲ್ಲೆಲ್ಲ. ಈ ಕಡೆ ಗಾಡಿ ಬರಾಕತ್ತೈತಿ. ಸೇಮ್ ಈ ಕಡೆನೂ ಹಂಗೆ ಐತಿ, ಆದ್ರೆ ಇದು ಇಲ್ಲ, ಇಳ್ಯಾಕ ಪ್ಲೇಸ್ ಇಲ್ಲ, ಹಿಂಗಾಗೈತಿ ಈ ಕಡೆ. ಇಳ್ಯಾಕ ಜಾಗ ಇಲ್ಲ ಈ ಕಡೆ, ಹಂಗೈತಿ. ಕಲ್ ನೋಡ್ರಿ, ಇದನ್ನ ಎಲ್ಲಿ ಕಳಿಸ್ತೀನಿ
ಹಿಂಗ ಮಾಡಮ್ಮ.
ನಾನು ಮಾಡಲ್ಲ, ನಿಂದ ಹಿಂಗೆ ಮುಖ ಹಿಡ್ಕೋತೇನ.
ಹ್ಮ್ ಏ ನಿಂದೆ ಬರುತ್ತೆ.
ಹಾ ಸರಿ, ಇದು ಕಲ್ಲಲ್ಲಿ ಇಲ್ವಾ ಇಲ್ವಾ ಇಲ್ವಾ?
ಉಚ್ಚಿ.
ಹ್ಮ್ ಕಲ್ಲಲ್ಲಿ ಹೋಗುತ್ತೆ ನೋಡಿ ಇದು.
ಹ್ಮ್
ಕಾಣ್ತಾ? ಒಂದು ಪುಟ್ಟ, ಎರಡು ಪುಟ್ಟ, ಎರಡೇ ಆಗತ್ತವಲ್ಲ, ಸ್ವಲ್ಪ ಸ್ಲೋ.
ಹ್ಮ್ ಅಲ್ಲಿಗೆ
ಒಂದು, ಎರಡು, ಮೂರು, ನಾಲ್ಕು, ಐದು.
ನೋಡ್ರಿ ನಮ್ಮ ಪ್ರೇಮು ಅಣ್ಣ ಅಂದ್ರು ಬೆಂಕಿ ರೀ.
ಟೈಮ್ ಒಂಬತ್ತುವರೆ ಆಗೈತಿ. ಇವ್ರು ನೋಡು ಬೆಂಕಿ ಜೊತೆ ಆಟ ಆಡಕತ್ತಾರ ಉರಿ ಹಚ್ಚಿ. ಅಲ್ಲೇ ಇಟ್ಟಿ ನೋಡ್ರಿ ತಳಗ.
ನೋಡಿ ಈಗ ನೋಡಿ ಹೆಂಗೆ ಮಾಡ್ತೀನಿ ದೀಪ.
ಹ್ಮ್ ಏನ್ ಮಾಡ್ತಪ್ಪ?
ನೋಡಕ್ಕ ಆಡ ಮಾಡ್ತೀನಿ.
ಬಾಯ್.
ಹ್ಮ್ ಹ್ಮ್ ಕಾಣತೈತಿ.
ಕಾಣಕತ್ತೈತಿ ಚಂದ
ಹ್ಮ್
ಹಾ ಗಿಚ್ಚಕನಾತಿ.
ಹ್ಮ್ ನಿಂದು ಕಾಣತೈತಿ.
ಇಲ್ಲ
ಇವ ನೋಡ್ರಿ ಇವ, ನೀ ನೀ ಮಾಡ.
ತೋರ್ಸ.
ಅಣ್ಣ ನೋಡ.
ಸರಿ ಸರಿ, ಇನ್ ಸರಿ, ಇನ್ನೊಂದು ಸ್ವಲ್ಪ ಈಗ ಕಾಣುತ್ತಾ?
ಹಾ
ಹ್ಮ್ ಅಕ್ಕ
ಹಾ ಇಬ್ಬರದು ಕಾಣತೈತಿ. ಬೆಂಕಿ ಜೊತೆ ಆಟ ಆಡ್ತಾರ ಯಾರು?
ಆಗ ಎಲ್ಲರಿಗೂ ಗುಡ್ ನೈಟ್.
ಮೈ ಮೇಲೆ ಸಿಡ್ದಿತ್ ಮತ್ತ.
ಹೋಯ್ತದ, ಹಾರೇ ಬಿಡ್ತು. ಸಜೀನ
ಹ್ಮ್
ಸಜಿನ ಸಜಿನ.
ಈ ಕಡೆ ಬಾ ಕತ್ತಲ್ನ್ಯಾಗ.
ಕಾಣಕತ್ತೈತಿ ಸಜೀನ.
ಎಲ್ಲಿ?
ಐತಿ, ನೀ ಹಂಗ ಮಾಡೋಣ ಐತಿ.
ನನಗೆ ಕಾಣವಲ್ತದ.
ಇಲ್ಲ, ನಿನಗ್ ಕಾಣಲ್ಲ, ನಮ್ಗ್ ಕಾಣುತ್ತೆ.
ಹೌದಾ?
ಸುಜಿ ಮಾಯಂಗಿಯ ಸುಜಿ ಮಾಯಂಗಿಯ ಸುಜಿ. ಸೇಮ್ ಅದು ಒಂದ್ ಏನ ತಿರ್ಸಿದಂಗ ಆಗುತ್ತ.
ಹಾ ಹಾ ರಿಂಗ್ ರಿಂಗ್ ತಿರ್ಗಿಸ್ದಂಗ ಆತೈತಿ.
ಹ್ಮ್ ಸುಜಿ ಮಾರಂಗಿಯ ಸುಜಿ ಸುಜಿ ಮಾರಂಗಿಯ ಸುಜಿ ಮಾರಂಗಿಯ ಸಜಿ ಮಾರಂಗಿ.
ಬಿಡು, ಸಾಕ್ ಬಿಡು. ನಿಂಗ್ ಕಾಣಕತ್ತೇ ಇಲ್ಲ ಬಿಡು ಕತ್ತಲ್ನ್ಯಾಗ.
ಒಂದು ಬ್ಯಾರೆನೇ ವೈಬ್ ಕಾಣ್ಸಾಕತೈತಿ ನೋಡ್ರಿ ಇಲ್ಲಿ. ಮನಿ ಮುಂದೆ ಒಲಿ ಹಚ್ಕೊಂಡು, ತರಕಾರಿ ಸೋಸ್ಕೊಂಡು, ಹುಡ್ರನ್ನ ಕುಂದರ್ಸ್ಕೊಂಡು.
ಎಲ್ಲರಿಗೂ ಬೆಂಕಿ ಹಚ್ಚಿ.
ಏನ್ಲ, ಏನಂದ?
ಹಾಯ್, ಎಲ್ಲರಿಗೂ ಬೆಂಕಿ ಹಚ್ಚಿ ಇವತ್ತ ಅಂತ.
ಅಲ್ಲಿ ನೋಡಿ, ಎಲ್ಲ ಬೋರಾಕನ್ ಕಡೆ ಹೊಂಟೈತಿ. ಗೈಸ್, ಈಗ ನಾವು ಚಾ ಕುಡಿತೀವಿ. ನಾನು, ದೀಪ. ದೀಪ ಇವತ್ತು ಕುಡಿಯಾಕತ್ತಾಳ. ಯಾಕ ಭಾಳ ದಿನ ಕುಡಿಯಂಗಾಗೈತೆ.
ಚಾ ಇಲ್ಲ, ಕಾಫಿ.
ಕಾಫಿ. ಹ್ಞೂ, ಕಾಫಿನ ಕುಡಿಬಾರ್ದು ಆ್ಯಕ್ಚುಲಿ. ನಮ್ಮ ಮಮ್ಮಿ ಮೀನಾ ಸುಡಾಕತ್ತಾಳ. ನಮ್ಗೆ ಚಾ ಕುಡಿಯೋಕ್ಕೂ ಆಗತ್ತಲ್ಲ, ಇಲ್ಲಿ ಕುಂದ್ರಾಕು ಆಗತ್ತಲ್ಲ. ಅಷ್ಟು ವಾಸನೆ ಎಬ್ಬಿಸ್ಬಿಟ್ಟಾಳ. ಜಿಂಗಿ ಮೀನಾ ಸುಡಾಕತ್ತಾಳ ಅದ್ರಾಗ. ಇರಲಿ, ಸುಟ್ಕೊಂಡು ತಿನ್ಲಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ. Love you all, take care, bye.
Bye bye.